ಕಳ್ಸ ಕಳ್ಸ ತಮ್ಮ, ಬೇಗ ಬೇಗ ಕಳ್ಸ ಒಬ್ಬೊಬ್ರನ್ನ.
ಏನಪ್ಪ ಗೆಜ್ಜಿ ಬಿಗ್ಯಾಕತ್ಬಿಟ್ಟವು, 3 ದಿನ ಆತು ಒಂದಕ್ಕ ಹೋಗಿಲ್ಲ ರೀ. ನಮಸ್ಕಾರ ರೀ ಡಾಕ್ಟ್ರ.
ಎಲ್ಲಕ್ಕೂ ಯಾರನ್ನಾದ ಹೆದರ್ಸಿಟ್ಟಿ ಈ ನಮೂನಿ ನಮಸ್ಕಾರ ಮಾಡೋದ? ಏ ಯಪ್ಪ, ಯಾರನ್ನಾರ ಚಳಿದವ್ರ ಬರಂಗ್ ಮಾಡಿ ಡಾಕ್ಟ್ರಿಗೆ. ಯಾಕ, ಏನ್ ರೋಗ?
ಗೆಜ್ಜಿ ಭಾಳ ಬಿಗ್ಯಾಕತ್ಬಿಟ್ಟವ್ರಿ, 3 ದಿನ ಆತು ಒಂದಾಕ ಹೋಗಿಲ್ಲ.
ಆ.
ಡಾಕ್ಟ್ರ, 3 ದಿನ ಆತ್ರಿ ಒಂದಕ್ಕ ಹೋಗಿಲ್ಲ, ಭಾಳ ಗೆಜ್ಜಿ ಬಿಗ್ಯಾಕತ್ಬಿಟ್ಟವ್ರಿ. ಏನ್ರ ಒಂದ್ ಸ್ವಲ್ಪ ಪರಿಹಾರ ಮಾಡ್ರಿ ಇದಕ್ಕ ಡಾಕ್ಟ್ರ.
ಅಲ್ಲೋ ತಮ್ಮ, ರೇಸ್ಟ್ ಏನ ದಪ್ಪ ಹೋಕವು, ತೆಳ್ಳ ಹೋಕವು, ಏನ್ 6 ಇಂಚ್ ಸ್ಪೀಡ್ ಹೋಕವು?
ತಳ್ಳಗನ ಇಲ್ಲ, ದಪ್ಪಗನ ಇಲ್ರಿ, 6 ಇಂಚುನು ಇಲ್ಲ, ಒಟ್ಟ ಏನು ಹೋಗಾಕ ಒಲ್ಲು ರೀ ಡಾಕ್ಟ್ರ. ಭಾಳ ನಿಂತ ಬಿಟ್ಟವು ರೀ, ನಾನು ಕಾಲ್ ಮಾಡಿ ಭಾಳ ನಿಂತ ಬಿಟ್ಟವ್ರಿ. ಏನ್ ಮಾಡ್ಬೇಕ್ರಿ ಡಾಕ್ಟ್ರ?
ಹರಿಯದ ವಯಸ್ಸಿನಾಗ ಬಾಳ ಜಿಗದಾಗ ಹಿಂಗ ಆಗದ. ನೆಳ್ಬೇಡ, ಒಗಿತೈತಿ ಒಗಿತೈತಿ.
ಹರಿಯದ ವಯಸ್ಸಿಗಿನ ಸುದ್ದಿ ಈಗ ಹೇಳಾಕತ್ಯಾರಪ್ಪ ಇವ್ರು. ಈಗೆಲ್ಲ ಹೋಗ್ಬಿಟ್ಟಾವೆಲ್ಲ, ನಿಂತು ಬಿಟ್ಟೈತಿ ನಂದು.
ಅವಾಗ ಕಂಪೌಂಡ್ ಜಿಗ್ದದ್ದು ಈಗ ಅನುಭವಿಸ್ರಿ. ಜಿಗಿಬೇಡ ಜಿಗಿಬೇಡ ಅಂತ ಕೇಳ್ತೀರ, ಹಾರಿದ್ದ ಹಾರಿದ್ದು ಹಾರಿದ್ದ ಹಾರಿದ್ದು, ಈಗ ಹಿಂಗೈತಿ. ತೆಗಿ ಹಾಕದ. ಅದ್ನ ಎತ್ತ ಮಾಡಲಿ, ಅದಕ್ಕೆ ಹಾಕ್ಲೇನ ಕೈಗೆ? ಏನದ ರೇ ಮುಸಡ್ ನೋಡ್ರ, ಮಗ ಮಗ ಬಂದ್ಬಿಡ್ತಾವ. ನೀವು ಕೈ ಎತ್ತು ಅಂದ್ರೆ ಏನಾನ ಎತ್ತಾಕ್ ಬರ್ತಾನ, ಏನ ಅಂತ ಗಂಧೆ ಮಾಡು. ನಡೆ ಮಕ ನಡೆ.
ಅದನ್ನ ಕೊಡ್ಬೇಕನ್ನೋದು ಏನ್ ಗೊತ್ತಪ್ಪ ನನಗ, ಕೈ ಕೊಡ್ಬೇಕನ್ನೋದು ಹೇಳ್ಬೇಕಪ್ಪ ಡಾಕ್ಟರ್. ಹೆಜ್ಜೆ ಬಿಗಿದು ಹೋಗಯಪ್ಪ, ಒಯ್ಯಕ ಆಗಲ್ದು ಯಪ್ಪ, ಏನ್ ಮಾಡ್ಬೇಕು ಯಪ್ಪ, ತಿಳಿವಲ್ದಾಗೈತಪ್ಪ.
ವಯಸ್ಸಿನ ಕಮ್ಮಿ ಮೀರಿದ್ರ ಹಿಂಗೆ ಆಗತೈತಪ್ಪ. ಕಮ್ಮಿ ಮೀರಿಬೇಕು, ಕಮ್ಮಿ ಮೀರಿದ್ರ ಆಕೈತ್ ಕೆಲ್ಸ. ಮಕ್ಕ ಬಾಳ ಆಕತಿ ಆಗದ ಅದು. ಮಾಡ್ತಾನೆ ಮಾಡ್ತಾನೆ, ಚಂದ ಚೆಕ್ ಮಾಡಿ ತೆಗಿ.
ಮುಟ್ಟು ಮಾಡ್ರಿ ಡಾಕ್ಟರ್,
ಯಾಕೋ ಅಂತದೇ?
ಮುಟ್ಟು ಮಾಡ್ರಿ ಡಾಕ್ಟ್ರ. ಮುಟ್ಟಿ ಮುಟ್ಟಿ ಆಗೈತ್ರಿ ಅದು, ಮುಟ್ಟಿ ಮುಟ್ಟಿ ಆಗೈತಿ.
ಅದೇ ಬಾಲ್ ಗಿಪ್ ಐತನ? ಹುಣಸಿ ಮರ ಮುಪ್ಪಾದ್ರ ಹುಳಿ ಮುಪ್ಪಾಗಲ್ಲ ಬಿಡಪ್ಪ. ಮಕ್ಕ ಆತ್ಲ ಹೊಳ್ಳಿ.
ಯಪ್ಪ,
ಏನ್ ಮೆಲ್ಸಾಕ?
ತಗಲಿ ಮಡ್ಕ, ಮೆಲ್ಲಕ್ ಮಡ್ಕ ಹಿಡಿ. ಮೆಲ್ಲಕ ಮೆಲ್ಲಕ್ ಆಡಾಮಟ ಸುಮ್ಮಿರಲ್ಲಿ.
ಏನು ಮಾಡ್ರಿ?
ಹಂಗ ಯಾವಾಗಾದ್ರೆ ಮೆಲ್ಲಕ ಮಾಡ್ತಿದ್ರೆ ಈಗ ಮೆಲ್ಲಕ ಅಂತ ಹಿಡಿ.
ಭಾಳ ತ್ರಾಸ ಆಗೈತ್ರಿ, ಮೆಲ್ಸಾಗ ಮಾಡ್ರಿ.
ತಿಕ್ಕ.
ಡಾಕ್ಟ್ರ್ ಒಂದ ಮಾಡಿದ್ರ ಭಾರಿ ಮಾಡ್ಯಾನಪ್ಪ, ಭಾರಿ ಚಲೋ ಮಾಡ್ಯಾನ. ಅವ ಅವಾಗ ಈಗ ಮಾಡೋದ ಅವಾಗ ಮಾಡಿದ್ರ ಭಾರಿ ಆಕತ್ತಪ್ಪ, ಭಾರಿ ಆಕತ್ತ.
ಏನ್ ನಿನ್ನ ಹೆಸರು ತಮ್ಮ?
ಶಂಕರಪ್ರಿ.
ಶಂಕರಪ್ರಿ.
ಹ್ಞೂನ್ರಿ.
ತಗ.
ಲಾಸ್ಟಿಗೆ ಏನೋ ಬರದ್ರಲ್ರಿ ಡಾಕ್ಟ್ರ?
ಇದು ನುಗ್ಗಿಕಾಯಪ್ಪ. ಈ ನುಗ್ಗಿಕಾಯಿ ತಿಂದ್ರ 6.5 ಇಂಚಿನ ಹೊರಗನ ಸಿಡಿಸ್ಬೋದು ನೀನು.
ಹ್ಞೂನ್ರಿ. ಹೌದ್ರಿ ಡಾಕ್ಟ್ರ.
ಹಾ, ತಗ ಹಿಡ್ಕ.
ಸಿಡಿಸ್ತನ್ರಿ, ಸಿಡಿಸ್ತನ್ರಿ.
ಹಾ, ತಡ್ಕ. ನುಗ್ಗಿಕಾಯಿ.
ಹೌದ್ರಿ ಡಾಕ್ಟ್ರ.
ಬೆಳಗ್ಗೆ ಒಂದ್, ರಾತ್ರಿ ಒಂದ್ ತಿನ್ನ.
ಹ್ಞೂನ್ರಿ.
ಎಲ್ಲ ಕ್ಲಿಯರಿಟಿ ಆಕತಿ.
ಹ್ಞೂನ್ರಿ ಡಾಕ್ಟ್ರ.
ಹೋಗಿ ಬಾ.
ಹಾಂ.
ರೊಕ್ಕ ಅಲ್ಲೇ ಕಂಪೌಂಡ್ ಕೈ ಕೊಟ್ಟ, ಇಲ್ಲಾರ ಆಫೀಸ್ನಾಗ ಕೊಟ್ಟು.
ಹ್ಞೂನ್ರಿ ಡಾಕ್ಟ್ರ, ನಮಸ್ಕಾರ ರೀ, ಬರ್ತೇನ್ರಿ.
ಹೌದು.
ನಮಸ್ಕಾರ ರೀ ಡಾಕ್ಟ್ರ.
ಓ ನಮಸ್ಕಾರಪ್ಪ, ಆರಾಮದೇನ ಕುರುವತ್ತಿ? ಯಾಕ ಕಂಡೇ ಇಲ್ಲೋ, ಬಂದೇ ಇಲ್ಲೋ? ಆರಾಮದೇ?
ಏ ಆರಾಮದೇನಿ.
ಓ ಆರಾಮದೇ. ಮತ್ತ ಸುದ್ದಿ, ಮಕ್ಕಳು ಪಕ್ಕಳ ಆಗ್ಯಾವ?
ನಿಮ್ಮ ದಯದಿಂದ ಡಾಕ್ಟ್ರ, ಒಂದಲ್ಲ ಎರಡಲ್ಲ 12 ಜನ ಮಕ್ಕಳ್ರಿ ನನಗೆ.
ನನ್ನ ಮೆಡಿಸಿನ್ ಇಷ್ಟು ಕೆಲಸ ಮಾಡ್ತೈತೆ, ನಾ ಕೊಟ್ಟು ಮೆಡಿಸಿನ್ ಭಾಳ ಕೆಲಸ ಐತೆ ಬಿಡ. ಇದು ಮೆಡಿಸಿನ್ ಇಷ್ಟು ವರ್ಕ್ ಆಕತ್ತೆ ಅಂತ ನನಗ ಗೊತ್ತಿದ್ದಿಲ್ಲ ನೋಡ್ರಿಪ್ಪ. ನಾನು ಒಂದ್ಸಲ ಇದನ್ನ ಟ್ರೈ ಮಾಡೋ ನೋಡ್ಬೇಕಾಗೈತೆ ಮೆಡಿಸಿನ್. ಮತ್ತೆ ಯಾಕೆ ಬಂದಿದ್ದಪ್ಪ ಕುರುವತ್ತಿ?
ಈಗ 12 ಆಗ್ಯಾವ್ರಿ, ಮತ್ತೇನಾರು ಮೆಡಿಸಿನ್ ಆಯ್ತಂತ ಕೇಳಕ್ ಬಂದು.
ಆ ತಗ ಕುರುವತ್ತಿ, ಚೀಟಿ ಮೆಡಿಕಲ್ ಸಿಗ್ತಾವು, ತಗ ಅದನೇನ ಯಪ್ಪ ಪುಣ್ಯಾತ್ಮ, ತಗ ಅದನ್ನ ಸಾಕ್.
ಏನ್ರಿ ಡಾಕ್ಟ್ರ, ಆಗದಿಲ್ಲ ಅಂತ ಮಾಡಿರಿ ಏನ್ರಿ ಮತ್ತ?
ಯಪ್ಪ ಪುಣ್ಯಾತ್ಮ, 12ಕ್ಕ ಸಾಕು, 24 ಮಾಡೋದ್ ಬೇಡ. ಇದು ಫುಲ್ ಬಂದ್ ಮಾಡೋದ ಕೊಟ್ಟನಿ, ಹೋಗಿ ತಗಾರಪ್ಪ ಪುಣ್ಯಾತ್ಮ ಮೆಡಿಕಲ್ನಾಗ ಹೋಗ್ಬ.
ಬಂದದ್ದಲ್ಲೋ ಮರಯ್ಯ, ಇನ್ನೊಂದು ಆರು ಮಾಡ್ಬೇಕಂತೇಳಿತ್ತು.
ಬಾ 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 ಕುರುವತ್ತಿ ಕೊಂಡ್ರ.
ಏನ್ ಸರ?
ಸ್ವಲ್ಪ ಚಾ ತಗಂದ ಸ್ನ್ಯಾಕ್ಸ್ ತಗಂದ ಬಾರಪ್ಪ.
ಆತ ಸರ, ತಗೊಬರ್ತೇನೆ ಹೋಗಿ.
ಆ ಆ ಅಪ್ಪ ಹೊಟ್ಟೆ. ಯಪ್ಪ ಯಪ್ಪ, ಡಾಕ್ಟ್ರ್ ಎಲ್ಲಿಗೆ ಹೋಗ್ಯಾರಲ್ಲೋ ಮಾರಾಯ.
ಯಪ್ಪ, ಇವ್ರ ಡಾಕ್ಟ್ರು ಮರಯ್ಯ ಬೇದಿ ತರ ಕೇಳಿದ್ರು ಮನಿಂತ್ರ ಎತ್ತಾಗ ಹೋಗ್ಬಿಟ್ಟಾರ. ಈ ಬೇದಿ ನೋಡಿದ್ರ ಯಪ್ಪ, ವಾಸನಿ ಹೊಡಿತೈತಿ, ಕೆಟ್ಟ ಗಮ್ ಅಂತತಿ. ಇದನ್ನ ತಳ ಕೇಳ್ಯಾರ ಅವ್ರು. ಈ ವಾಸನಿ ಕುಡ್ದು ಕುಡ್ದು ಹಿಂದ ಬಂದಂಗ ಆಕತ್ರಿ. ಹಿಂದ ಈ ವಾಸನಿನೂ ತಡ್ಕೊಳಕ್ಕಾಗಲ್ಲ. ಬೇದು ಅಷ್ಟು ಬಿದ್ದಾವ್ ನೋಡ್ರಿ ಇವು, ಜಳ ಜಳ ತೆಳ್ಳಗ.
ಅಣ್ಣಾರ ಡಾಕ್ಟರ್ ಎಲ್ಲಿ ಹೋಗ್ಯಾರ್ರಿ?
ಡಾಕ್ಟ್ರ್ ಇಲ್ಲೇ ಇಲ್ಲ, ಹೋಗ್ಯಾರ್ರಿ. ನಾನು ಇಲ್ಲಿ ಇಟ್ಟನ್ರಿ, ನಿಮ್ದೇನ್ರಿ ಇದು?
ಕಾಲ್ ಮಡಿ ತರ ಕೇಳಿದ್ರಿ ನನಗ.
ಬರ್ರಿ ಕುಂದ್ರನ ತಗ.
ಏನಪ್ಪ ನಿನ್ ತ್ರಾಸ?
ನನಗ್ರಿ, ನನಗೆ ಬೇದಿ ಬರೋಬ್ಬರಿ ಹೋಗತ್ರಿ. ಕಟ್ಲಿ ಬ್ಯಾಳಿ ಹುಗ್ಗಿ ತಿಂದಿದ್ರೆ ಅವತ್ತಿಂತ್ರ ನಿಲ್ಲಕ ಹೋಲ್ರಿ. ಇಲ್ಲೇ ಹಸೋಕತ್ರಿ, ಹಿಂದ ಹಸು ಬುಳು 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 ಉದುರ್ತತ್ರಿ. ಅದ್ರ ಕಾಳ್ ಕಾಳ್ ಹಂಗ ಬಿದ್ದತ್ರಿ. ಅದನ್ನ ತಗ ಬಂದನ್ರಿ. ಮತ್ತ ನಿಮ್ದೇನ್ರಿ?
ನನಗ ನಿನ್ನೀಗ ಕಾಲ್ಮಡಿ ಬರಾಕತ್ತಿದ್ದಿಲ್ರಿ ನನಗ.
ಹ್ಮ್.
ಯೂರಿನ್ ತರ ಕೇಳಿದ್ರಿ, ಯೂರಿನ್ ತಂದಿಟ್ಟನ್ರಿ.
ಜೋರ್ ಹೊಡಿಬಾರ್ದ್ರಿ, ಹೊಲ್ಕಾಸ್ ಹೊಡಿಬೇಕ. ಅಂದ್ರ ಹಿರಿಯನ್ ಕಟ್ಟಾಗ. ಡಾಕ್ಟ್ರು ಬಂದ್ರು ಸುಮ್ಮ ಕುತ್ಕರ್ರಿ. ಬರೀ ಮೊಬೈಲ್ನಾಗ ನೋಡಿದ್ಕ ಪಡ್ಡನ ಹೊಡೆದಿದ್ರು. ಸುಮ್ಮ ಕುತ್ಕರ್ರಿ, ಅವ್ರು ಏನಾರ ಯಾಕೆ ಮಾಡ್ಲಿ.
ಹೌದಾ? ಯಾವಾಗ? ಯಾವ್ದು? ಓ ಬರ್ತಾನೆ ಬರ್ತಾನೆ. ಯಾರ ಕಂಡು ಇಟ್ಬಿಟ್ಟ, ತಿನ್ನಕ್ ಲಗು ತಂದ್ಬಿಟ್ಟಾನಲ್ಲಪ್ಪ ಇವ. ಚಾ ಅಂದ್ರೆ ಏನೋ ತಂದ್ಬಿಟ್ಟಾನ. ಹಾ, ಹೌದಾ? ಹೌದು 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 ಹಂಗಾರ. ಹೌದು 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 ಹೌದು. ಹಾ ಹಾ, ಯಾವಾಗ ಮದುವೆ? ಹೌದಾ? ಚಲೋ ಆಗಿರೋದಲ್ಲ. ಹಾ ಹಾ ಹಾ, ಏನಿಲ್ಲ, ಸ್ವಲ್ಪ ಸ್ನಾಕ್ಸ್ ತಿನ್ನಾಕತ್ತಿದ್ವು. ನೀವೇನು? ಹೌದಾ? ಹಾ ಹಾ, ಏನ್ ಮಾಡಿದ್ರಿ ಹೋಳ್ಗಿನ? ಹಾ ಹೌದು ಹೌದು. ಏ ಭಾಳ ಚಲೋ ಅದಾವ. ಹಾ ಹಾ, ಏ ಅಂಗಡ ತೋರ್ಸಿದ್ದು ಸ್ನಾಕ್ಸ್ ಭಾಳ ಚಂದ ಮಾಡ್ಯಾರ ಬಿಡ. ಬಾ ಬಾ ಬಾ. ಆ ಹಾ ಹಾ, ಏನ್ ಸುಖ. ಹಾ ಹಾ ಹಾ, ಇಂಥವು ಸ್ನ್ಯಾಕ್ಸ್ ಎಲ್ಲಿಲ್ಲ. ಹಾ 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 ಹಾ, ಚಾ ತಾವ ಅಂದಿದ್ದೆ ನಮ್ಮ ಹುಡುಗ 7 ಅಪ್ ನಾವು. ಹಾ ಹಾ, ಹೌದು ಹೌದು. ಆ ಹಾ ಹಾ ಹಾ.
ಡಾಕ್ಟ್ರೇ, ನಮ್ದ್ರಿ ಇದು,
ಏ ಹುಡುಗಿಡ್ತೀಯನ?
ನಮ್ದ್ರಿ ಇದು.
ನಡಿ ಮತ್ ನಡಿ, ಅಲ್ಲಿ ಕುದ್ಕ ನಡಿ.
ಬಂದ್ಬಿಡ್ತಾರ.
ಹಾ,
ಡಾಕ್ಟ್ರ ನಂದ್ರಿ ಬೇದಿ.
ಏನ ತಂದೆ? ಅಲ್ಲಿಡೋ, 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 ಇಡೋ.
ಆ ಅಲ್ರಿ.
ಹಾ ಆತು ಆಯ್ತು, ಪೇಷಂಟ್ ಬರಾಕತ್ತಾರ, ಮತ್ ಮಾಡ್ದೆ ನಾನು.
ಅಯ್ಯೋ.
ಅಲ್ಲಿ ಕುದವ್ರ. ಹಾ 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 ಹಾ, ಆಯ್ತು ತಗೋರಿ, ಆಯ್ತು ಆಯ್ತು. ಹಾ ಹಾ.
ಡಾಕ್ಟ್ರ, ನಂದ್ರಿ ಬೇದಿ.
ಓ. ಈ ಅಲ್ಲಿ ಇಡು ಹೋಗ ಮಾರ್ರೆ, ಅಲ್ಲಿ ಕಂಪೌಂಡ್ ಹೇಳ ಹೋಗಿ ಇಡು ಹೋಗ. ಹಾ ಹಾ.
ಇಲ್ಲಿ ನಂದ್ರಿ ಅದು ಬೇದಿ.
ಹೌದು ಹೌದು. ಇಡು ಹೋಗ ಮಾರ್ರೆ, ಅಲ್ಲಿ ಇಡು ಹೋಗ.
ಡಾಕ್ಟರ್ ನಂದ ಬೇದಿ ತಿನ್ನಾಕತ್ತಾರು.
ಇಡು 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 ಹೋಗ ಅಲ್ಲಿ. ಏನಪ್ಪಾ ತಂದೆ ಅಣ್ಣ ಬೇದೆ?
ಇದರಿ ಸರ ನನ್ ಬೇದಿ.
ಇಲ್ಲ.
ಹ್ಞೂನ್ರಿ.
ಓ ಅಂತಲ್ಲೇ ಹುಚ್ಚಿಲ್ಲ ಮಗನ. ಈ
ಏನ ಹೇಳಿದ್ರಿ ಸರ ನಾನು?
ಏನ್ ಹೇಳ್ದಿಲ್ಲ?
ನೀವ ನನ್ನ ಮಾತು ಕೇಳಿಲ್ರಿ.
ಸರ ನಂದ್ರಿ ಅದೇ. ಏನಲ್ಲೇ ನಿಂದ ಮಗನ? ಕಾಲ್ ಮಡಿ ನಂದರಿ ಅದು. ಕಾಲ್ ಮಡಿ ನಂದರಿ ಅದು. ಕಾಲ್ ಮಡಿ ನಂದರಿ ಅದು. ಮಕ್ಕಳ ಅವ್ನು ನೋಡಿ ಬೇದಿ ತಂದಿಟ್ಟ, ನೀ ಇರು ಅಲ್ಲಿ ಇಡಾಕ್ ಬರ್ಲಿಲ್ಲ, ಅಲ್ಲಿ ಹೇಳಕ್ ಬರ್ಲಿಲ್ಲ ಮಗನ.
ನಾ ಏನ ಹೇಳಿದ್ರಿ ಸರ, ನೀವು ಹಂಗ ಕುಡಿಯಾಕತ್ತೀರಿ, ಏನ ಹೇಳಕತ್ತೀರಿ, ಹಂಗ ಕುಡಿಯಾಕತ್ತೀರಿ.
ಏನ್ ಕೇಳ್ತಿಲ್ಲ? ತಡಿ ತಡಿ, ಹೋಗ್ಲಿ.
ನಾವು ಮಾಡಿದ್ದು ಕಾಮಿಡಿಗಾಗಿ.
ನಾವು ಮಾಡಿದ್ದು ನಗುವ ನವಿಲಿಗಾಗಿ.
ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.